Hi friends, welcome to my channel. ಆಲೂಗಡ್ಡೆ ಕುರ್ಮಾನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ಹಸಿ ಬಟಾಣಿ ಇದ್ದರೆ ಓಕೆ ನಡೆಯುತ್ತೆ, ಅಥವಾ ಹಸಿ ಬಟಾಣಿ ಇಲ್ಲ ಅಂತಂದರೆ ನೈಟ್ ನೆನೆ ಹಾಕಿ ಅಷ್ಟೇ ಸಾಕು. ಇದಕ್ಕೆ ಈರುಳ್ಳಿ ಮತ್ತು ಚಿಲ್ಲಿ ಇದೆಲ್ಲ ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟಿದ್ರೆ ಸಾಕು. ಆಲೂಗಡ್ಡೆ ಕುರ್ಮಾನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ಒಂದು ಮೂರು ಆಲೂಗಡ್ಡೆನ ನಾನು ಒಂದು ನಾಲ್ಕೈದು ಕುಕ್ಕರಲ್ಲಿ ಸಿಟಿ ಹಾಕ್ಕೊಂಡು ಅದನ್ನು ಈ ಥರ ಮ್ಯಾಶ್ ಮಾಡಿಕೊಂಡೆ ನೋಡಿರಿ ಕಂಪ್ಲೀಟಾಗಿ. ಇದಾದಮೇಲೆ ನಾನು ಇದಕ್ಕೆ ಸೈಡು ಗ್ರೇವಿ ಥರ ಏನು ಬೇಕು ಅಂತಂದರೆ ಎರಡು ಈರುಳ್ಳಿ ಮತ್ತು ಟೊಮೆಟೊ ಇದನ್ನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಮಸಾಲೆ ಐಟಮನ್ನು ನಾನು ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಕೂಡ ಹಾಕ್ಕೊಂಡಿದ್ದೀನಿ, ಮತ್ತು ಚಕ್ಕೆ ಈ ಥರದ್ದೆಲ್ಲ ನಾನು ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ನಮಗೆ ಆ ಫ್ಲೇವರ್ ಬರಲಿ ಅಂತ. ಪೂರ್ತಿ ವೀಡಿಯೋನ ಕೊನೆವರೆಗೂ ನೋಡಿರಿ, ಅಂದರೆ ನಿಮ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನು ಅರ್ಥ ಆಗುತ್ತೆ. ನೀವು ಬರೀ ಸ್ಟಾರ್ಟಿಂಗ್ ಅಷ್ಟೇ ನೋಡಿ ಕೈ ಬಿಟ್ಟರೆ ನಿಮಗೆ ಗೊತ್ತಾಗಲ್ಲ ಅದು ಯಾವ ಥರ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಪೂರ್ತಿ ವೀಡಿಯೋನ ಕೊನೆವರೆಗೂ ನೋಡಿ. ಇದು ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ನಾನು ಇದಕ್ಕೆ ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಡೈಜೆಷನ್ಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ. ಸೊ ಅದಕ್ಕೋಸ್ಕರ ನಾನು ಜೀರಿಗೆ ಆ್ಯಡ್ ಮಾಡಿಕೊಂಡೆ. ಇದಾದಮೇಲೆ ನಾನು ಕರಿಬೇವು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ ಜೊತೆಯೂ ನೀವು ಆ್ಯಡ್ ಮಾಡ್ಕೋಬೋದು, ಬಟ್ ಅದೆಲ್ಲ ಮಿಕ್ಸಾಗಿ ಚಿಕ್ಕ ಚಿಕ್ಕದಾಗಿ ಪೂರ್ತಿ ನುಣ್ಣಗಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ನಮಗೆ ಫ್ಲೇವರ್ ಇನ್ನೂ ಜಾಸ್ತಿ ಕೊಡುತ್ತೆ ಅಂತ ನಾನು ಆಯಿಲಲ್ಲೇ ಒಂಚೂರು ಫ್ರೈ ಮಾಡಿಕೊಂಡೆ. ಇದಾದಮೇಲೆ ನಾನು ಆನಿಯನ್ನು ಮತ್ತು ಚಿಲ್ಲಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿಲ್ಲಿ ನಿಮ್ಮ ಇಷ್ಟ ಹಾಕೋಬೋದು, ಇಲ್ಲ ಬೇಡ ಅಂತಂದರೆ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಾನು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಪುದೀನ ಬೇಕಿದ್ದರೂ ಇಲ್ಲಿ ಮಿಕ್ಸಿ ಜಾರಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಡ್ ಮಾಡ್ಕೊಂಡಿಲ್ಲ, ಬಟ್ your choice, ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ನಾನು ಇವಾಗ ನಾನು ಈ ಪ್ಯಾನ್ಗೆ ಬೇಯಿಸ್ಕೊಂಡಿರುವಂಥ ಎಲ್ಲ ಪ್ಯಾನ್ಗೆ ಇದನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕುದಿ ಕುದಿಬೇಕು. ಅದಾದಮೇಲೆ ನೀವು ಏನೇನು ಮಸಾಲೆ ಐಟಮನ್ನು ಆ್ಯಡ್ ಮಾಡ್ಕೋತೀರಿ ಇದಾದಮೇಲೆ ನೀವು ಆ್ಯಡ್ ಮಾಡ್ಕೋಬೇಕು. ಅದು ಏನಂತಂದರೆ ನೀವು ಮನೆಯಲ್ಲಿ ಮಾಡಿಟ್ಕೊಂಡಿದ್ರೆ ಮಸಾಲ ಅದು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಅಥವಾ ಗರಂ ಮಸಾಲ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಅಥವಾ ಕುರ್ಮಾ ಮಸಾಲ ಅಂತಲೇ ಸಪ್ರೇಟಾಗಿ ಸಿಗುತ್ತೆ, ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಒಂದು ಕುದಿ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೊಂದು ಕುದಿ ಕುದಿಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡರನ್ನು ಕೂಡ ನಾನು ಇವಾಗ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಸಾಲ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಹಾಕ್ಕೋಬೋದು. ಅದಾದಮೇಲೆ ನಾನು ಇದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಮಸಾಲ ಕೂಡ ನಾನು ಹಾಕ್ಕೊಂಡಿದ್ದೀನಿ. ನೀವು ಗರಂ ಮಸಾಲ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ಈ ಹಸಿ ಬಟಾಣಿ ಇದ್ದರೆ ನೀವು ಏನು ಅದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಒಣ ಬಟಾಣಿ ಇತ್ತಂದರೆ ಅದನ್ನು ನೀವು ಆಲೂಗಡ್ಡೆ ಜೊತೆ ಒಂದು ಕೂಗು ಕೂಗಿಸ್ಕೊಂಡಾದರೆ ಸಾಕು, ಮತ್ತು ಅದನ್ನು ಕೂಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೆನೆ ಹಾಕಿರ್ತೀರಿ ಬಟಾಣಿನ, ಸೊ ಅದಕ್ಕೋಸ್ಕರ ನೀವು ಒಂದು ಕೂಗು ಸಾಕು ಕುಕ್ಕರಲ್ಲಿ. ಸೊ ಇದು ಹಸಿ ಬಟಾಣಿ, ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಕುಕ್ಕರಲ್ಲಿ ಹಾಕ್ಕೊಂಡಿಲ್ಲ. ಜಸ್ಟ್ ಬಿಚ್ಕೊಂಡು ಮೇಲ್ಗಡೆ ಲಾಸ್ಟಲ್ಲಿ ಇದನ್ನು ಹಾಕ್ಕೊಂಡು ಇನ್ನೊಂದು ಕುದಿ ಕುದ್ಕೊಂಡು ಅದೇ ಅಷ್ಟೇ ಮಾಡಿದ್ದು ನಾನು. ಸೊ ನೀವು ಇದೇ ಥರ ಟ್ರೈ ಮಾಡಿ ನೋಡಿರಿ.
ಇದನ್ನು ನೀವು ಚಪಾತಿ ಜೊತೆ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಎಲ್ಲದ್ರ ಜೊತೆಯೂ ನೀವು ತಿನ್ಬೋದು. ಸೊ ಇವಾಗ ನಾನು ಮ್ಯಾಶ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆನ ನಾನು ಲಾಸ್ಟಲ್ಲಿ ಹಾಕೋತಿದ್ದೀನಿ. ಯಾಕಂತಂದರೆ ಇದು ಆಲ್ರೆಡಿ ಬಾಯ್ಲ್ಡ್ ಆಗಿರುತ್ತೆ. ಇನ್ನೂ ಬಾಯ್ಲ್ಡ್ ಮಾಡಿದರೆ ಇದನ್ನು ಪೂರ್ತಿ ನೀರು ನೀರಾಗಿ ತಿನ್ನೋಕ್ಕೆ ಸರಿಯಾಗಲ್ಲ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೊಳ್ಳಿ ಯಾವಾಗಿದ್ದರೂ ಆಲೂಗಡ್ಡೆ ಬಾಯ್ಲ್ಡ್ ಮಾಡಿರುವಂಥ ಮ್ಯಾಶ್ ಮಾಡ್ಕೊಂಡಿರುವಂಥದ್ದನ್ನು. ಇವಾಗ ನಮ್ಮದು ಆಲೂಗಡ್ಡೆ ಕುರ್ಮ ರೆಡಿ ಆಯಿತು ನೋಡಿರಿ. ಇಷ್ಟು ಸಿಂಪಲ್ ಐತಿ, ನೀವು ಒಂದು ಸಲ ಮಾಡಿ ನೋಡಿರಿ. ಇದನ್ನು ಯಾವುದ್ರಲ್ಲಿ ಬೇಕಾದರೂ ನೀವು ತಿನ್ಬೋದು. ಭಾಳ ಅಂದ್ರೆ ಭಾಳ ಚಲೋ. ಸಣ್ಣ ಮಕ್ಳಿಗೂ ಆಲೂಗಡ್ಡೆ ಕೊಟ್ಟರೆ ಅವ್ರಿಗೆ ವೇಟ್ ಗೇನ್ ಆಗುತ್ತೆ, ವೇಟ್ ಗೇನ್ ಯಾರ್ದಿರಲ್ಲ. ಸೊ ಅದಕ್ಕೋಸ್ಕರ ಮಾಡಿ ನೋಡಿರಿ, ರುಚಿ ನೋಡಿರಿ. ಆಮೇಲೆ ನೀವು ಪ್ರತಿ ದಿನವೂ ಮಾಡಿ ತಿನ್ನಬೇಕು ಅಂಥೇಳಿ ನಿಮಗೆ ಅನಿಸುತ್ತೆ, ಆ ಥರ ಅಷ್ಟು ಟೇಸ್ಟ್ ಇರುತ್ತೆ. ಸೊ ನಾ ಇವಾಗ ಇದನ್ನು ಹಾಕ್ಕೊಂಡು ಸ್ವಲ್ಪ ಅದ್ರ ಜೊತೆ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡೆ ನೋಡಿರಿ. ಉಳಿದಿರುವಂಥದ್ದನ್ನು ನಾನು ಗ್ರೇವಿ ಥರ ಮಾಡ್ಕೊಂಡಿದ್ನಲ್ಲ, ಅದ್ರ ಜೊತೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಇದನ್ನು ನಾನು ಬೌಲಿಗೆ ಸರ್ವ್ ಮಾಡಿಕೊಂಡು ನಾನು ತಿಂದು ನೋಡಿದೆ. ನನಗಂತೂ ಬಹಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರ ಇದನ್ನು ನಿಮಗೂ ಶೇರ್ ಮಾಡೋಣ ಅಂತ ಹೇಳಿ ನಾನು ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಮಾಡಿ ನೋಡಿರಿ. ಆಮೇಲೆ ನಾನು ಇದೇ ಥರ ಹೊಸ ಹೊಸ ಅಡುಗೆ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಇವಾಗ ನಾನು ಮಾಡಿರುವಂಥ ಆಲೂಗಡ್ಡೆ ಕುರ್ಮ ಚೆನ್ನಾಗಿ ಮಿಕ್ಸ್ ಆಯಿತು ಎಲ್ಲ. ಇವಾಗ ಸರ್ವ್ ಮಾಡ್ಕೊಳ್ಳಿಕ್ಕೆ ಹಾಟಾಗಿ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಮತ್ತೂ ಒಂದು ಕುದಿ ಕುದಿಸಿ ಸ್ವಲ್ಪ ಅಂದರೆ ಆಲೂಗಡ್ಡೆ ಎಲ್ಲ ಆರಿ ತಣ್ಣಗಾಗಿತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಮತ್ತೊಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಚೆನ್ನಾಗಿ ತಿರುಗಿಬಿಟ್ಟು ಸ್ವಲ್ಪ ನೀರೇನಾದರೂ ಕಡಿಮೆ ಇದ್ದರೆ ನೀವು ನೀರು ಹಾಕೋಬೋದು. ನಿಮಗೆ ನೀರು ಯಾವ ಥರ ಬೇಕೋ ಆ ಥರ ನೀವು ಇನ್ನೂ ಆ್ಯಡ್ ಮಾಡ್ಕೋಬೋದು ನೀರು. ಸ್ವಲ್ಪ ನಮಗೆ ಗಟ್ಟಿ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ನಾನು ಗಟ್ಟಿನೇ ಮಾಡಿಕೊಂಡೆ. ನೀವು ಸ್ವಲ್ಪ ನೀರನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನನಗೆ ಟೈಮ್ ಸಿಕ್ಕಾಗ ನಾನು ಆವಾಗವಾಗ ಅಡುಗೆ ವಿಡಿಯೋಗಳನ್ನು ಹಾಕ್ತಾಯಿರ್ತೀನಿ. ನಾ ಇನ್ನೂ ಇಂಪ್ರೂವ್ ಮಾಡಿಕೊಂಡು ಕೂಡ ನಿಮಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಅದು ಹೊಸ ಹೊಸ ವೀಡಿಯೋಗಳನ್ನು, ಅಂದರೆ ವೆರೈಟಿ ವೆರೈಟಿ ಅಡುಗೆಗಳನ್ನು ನಾನು ವೀಡಿಯೋ ಮಾಡ್ತಾ ಹಾಕ್ತಾಯಿರ್ತೀನಿ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲನ್ನು. ಅಂದರೆ ನಾನು ಹಾಕಿರುವಂತಹ ಅಡುಗೆ ವೀಡಿಯೋಗಳು ನಿಮಗೆ ನೋಟಿಫಿಕೇಷನಲ್ಲಿ ನಿಮ್ಮ ಮೊಬೈಲ್ ಮೇಲೆ ಬರ್ತಿರ್ತವೆ. ಸೊ ಆವಾಗ ನೀವು ನೋಡ್ಬೋದು. ಮಾಡಿ ನೋಡಿರಿ ಇದೇ ಥರ ನೀವು ಅಂತ ಹೇಳ್ತೀನಿ. Thank you.